ಅತ್ತಿಗೆ, ಅತ್ತಿಗೆಮ್ಮ, ಅತ್ತಿಗೆ, ಅತ್ತಿಗೆಮ್ಮ,
ಇದೇನಪ್ಪ ನಿನ್ನ ವೇಷ?
ಆ ದೇಸಾಯಿ ಗೌಡರಿಗೆ ಕೊಡಬೇಕಾದ ಹಣ ಕೊಡುವುದಕ್ಕಾಗಿ ಈ ವೇಷ ಅತ್ತಿಗೆ.
ಮೈದುನ, ನೀನು ಕೂಲಿ ಕೆಲಸವೇನಾದ್ರೂ?
ಹೌದತ್ತಿಗೆ, ಕೂಲಿ ಕೆಲಸದ ಜೊತೆಗೆ ಬಿಡುವಿದ್ದಾಗ ಮಂಗಳೂರಿಂದ ಬರುವ ಗೊಬ್ಬರದ ಲಾರಿ ಲೋಡಿಂಗನ್ನು ಮೂಟೆಯನ್ನು ವಾರದೊಂದಿಗೆ ಹೊತ್ತು ಹೊತ್ತು ಹತ್ತು ಸಾವಿರ ರೂಪಾಯಿ ಹಣ ಸಂಪಾದಿದ್ದೇನೆ ಅತ್ತಿಗೆ, ತೆಗೆದುಕೊಳ್ಳಿ.
ಮೈದುನ, ಅಲ್ಲ, ಒಂದೇ ವಾರದಲ್ಲಿ ಅಷ್ಟೊಂದು ಹಣ ಹೇಗಪ್ಪ ಸಂಪಾದಿಸಿದೆ?
ಅತ್ತಿಗೆ, ನನ್ನ ಜೊತೆ ಕೆಲಸ ಮಾಡೋ ಕಾರ್ಮಿಕರು ಸರತ್ತಿಗೆ ಒಂದು ಚೀಲ ಹೊತ್ತರಿ, ಈ ನಿನ್ನ ಮೈದುನ ಜ ಸೆರತ್ತಿಗೆ ಎರಡು ಚೀಲ ಹೊತ್ತು ಹೊತ್ತು ಸಂಪಾದಿಸಿದ್ದೇನೆ ಅತ್ತಿಗೆ.
ಅಲ್ಲಪ್ಪ, ಇಷ್ಟೊಂದು ಶಕ್ತಿ ನಿನ್ನ ಎಲ್ಲಿಂದ ಬಂತು?
ಅದೆಲ್ಲ ನಿನ್ನ ಕೈ ತುತ್ತಿನ ಮಹಿಮೆ ಅತ್ತಿಗೆ, ನಿನ್ನ ಕೈ ತುತ್ತಿನ ಮಹಿಮೆ. ಈಗಿನ ಕಾಲದ ಎಲ್ಲ ತಾಯಿಂದರು ಎಮ್ಮೆ ಕಟ್ಟುವುದು, ಡೈರಿಗೆ ಹಾಲು ಹಾಕುವುದು, ತಮ್ಮ ಮನೆತನ ಸಾಗಿಸುವುದಕ್ಕೋಸ್ಕರ. ಆದರೆ ಈ ನನ್ನ ಅತ್ತಿಗೆ ಎಂಬ ಶಬರಿ ತಾಯಿ ಈ ಜಮದಗ್ನಿ ಎಂಬ ದೇಹದ ಡೈರಿಗೆ ಹಾಲಾಕಿ ನನ್ನನ್ನು ಒಂಟಿ ಸಲಗನ್ನಾಗಿ ಮಾಡಿದ ನನ್ನ ಪಾಲಿನ ಧರ್ಮ ದೇವತೆ ಅತ್ತಿಗೆ ನೀನು, ಧರ್ಮ ದೇವತೆ.
ಮೈದುನ, ಈ ನಿನ್ನ ಶಕ್ತಿ ಯುಕ್ತಿ ಎಷ್ಟು ಹೊಗಳಿದ್ರೂ ಕಡಿಮೆನೆಪ್ಪ. ಇರು, ನೀನು ಕೊಟ್ಟಿರೋ ಹಣನ ಬೀರುನಲ್ಲಿಟ್ಟು ಕುಡಿಯೋದಕ್ಕೆ ನೀರು ತರ್ತೀನಿ.
ನೀರು ಬೇಡ ಅತ್ತಿಗೆ, ದು ಮೂಟೆಯನ್ನು ಹೊತ್ತು ದುಬ್ಬೆ ಎಲ್ಲ ಕೆತ್ತಿ ಹೋಗಿದೆ, ಸ್ವಲ್ಪ ಎಣ್ಣೆ ಕೊಡಿ ಹಚ್ಚಿಕೊಳ್ಳುತ್ತೇನೆ.
ನಿನಗೆ ದಡ್ಡ ಅನ್ಬೇಕು ಅಥವಾ ದಡ್ಡ ಕೋಣ ಅನ್ಬೇಕು? ಹುಚ್ಚಪ್ಪ, ನಿನ್ನ ಬೆನ್ನಿಗೆ ನೀನೇ ಹೇಗೋ ಎಣ್ಣೆ ಹಚ್ಕೋತೀಯ.
ಹೌದಲ್ಲವೇ, ನನಗೆ ಅರಿಯಲಿಲ್ಲವೇ ಅತ್ತಿಗೆ?
ಮತ್ತು ಅಲ್ಲಿ ಒಳಗೆ ನಡೆ, ನಿಮ್ಮ ಅಣ್ಣನ ರೂಮಿನಲ್ಲಿ ಎಣ್ಣೆ ಇದೆ, ಅಲ್ಲೇ ಹಚ್ಚುತ್ತೀನಿ.
ಆಯ್ತು ನಡೆಯಮ್ಮ, ಹೋಗೋಣ.
ಹೊಲಕ್ಕೆ ಬೇರೆ ಹೋಗ್ಬೇಕಿತ್ತು, ಜೊತೆಗೆ ಬಾರ್ಕಲ್ ಬೇರೆ ಒಳಗಡೆ ಇದ್ದಾವೆ. ಶಬರಿ ಮನೆ ಕೆಲಸ ಮಾಡ್ತಿರ್ಬೋದು ಅನ್ಸುತ್ತೆ, ಹೋಗಿ ನಾನೇ ಹೋಗಿ ಒಳಗೆ ಹೋಗಿ ತಗೊಂಡ್ರಾಯ್ತು. ಶಬರಿ,
ಯಾಕೆ ಯಾಕೆ ಈ ರೀತಿ ಕಿರ್ಚ್ಕೋತಾ ಇದ್ದೀರಾ? ಏನಾಯ್ತು
ಏನಾಯಿತೆಂದು ಬೇರೆ ಕೇಳಿವೆ. ಯಾವ
ಸ್ವಾಮಿ?
ಅಣ್ಣ, ಅತ್ತಿಗೆಗೆ ಯಾಕೆ ಹೊಡೆದೆ?
ಈ ಶಬರಿ ನನ್ನ ಹೆಂಡತಿಯೋ ಇಲ್ಲ ನಿನ್ನ ಹೆಂಡತಿಯೋ?
ಅಣ್ಣ, ಇದೇನಣ್ಣ ನಿನ್ನ ಮಾತು?
ಮಾಡುವುದೆಲ್ಲ ಮಾಡಿ ಏನು ಗೊತ್ತಿಲ್ಲದ ಮಳ್ಳನಂತೆ ನಟಿಸುವೆಯಾ ಕತ್ತೆ?
ಹೊಡೆಯಣ್ಣ ಹೊಡೆ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊಡೆ. ಆದರೆ ಯಾವ ಕಾರಣಕ್ಕಾಗಿ ಹೊಡೆಯುತ್ತಿರುವೆ ಎಂಬುದನ್ನು ಮಾತ್ರ ಹೇಳಿಬಿಟ್ಟು ಹೊಡೆಯಣ್ಣ, ಹೇಳಿಬಿಟ್ಟು ಹೊಡೆ.
ಈ ಶಬರಿ ನನ್ನ ಹೆಂಡತಿಯೋ ಇಲ್ಲ ನಿನ್ನ ಹೆಂಡತಿಯೋ? ನಮ್ಮ ರೂಮಿನಲ್ಲಿ ನೀವಿಬ್ಬರು ಏನು ಮಾಡುತ್ತಿದ್ದೀರಿ?
ಗೊಬ್ಬರದ ಮೂಟೆಯನ್ನು ಹೊತ್ತು ದುಬ್ಬು ಎಲ್ಲ ಕೆತ್ತಿ ಹೋಗಿತ್ತು. ಅತ್ತಿಗೆ ಎಣ್ಣೆ ಹಚ್ಚಿ ಸವರುತ್ತಿದ್ದಳು.
ಹೌದು ರೀ, ಅಷ್ಟೇ ನಾವು ಮಾಡ್ತಾ ಇದ್ದಿದ್ದು.
ನಿಮ್ಮಿಬ್ಬರ ಮಾತನ್ನು ನಂಬಬೇಕಾದರೆ ಮೂಟೆ ಹೊತ್ತು ತಂದ ಹಣ ಎಲ್ಲಿದೆ?
ಅದು ಒಳಗಡೆ ಬೀರುವಿನಲ್ಲಿ ಇಟ್ಟಿದ್ದೀನಿ ರೀ.
ಹಾಗಾದರೆ ತಂದು ತೋರಿಸು ಆ ನಿಮ್ಮ ಮೂಟೆ ಹೊತ್ತು ತಂದ ಹಣವನ್ನು.
ಅದು ಒಳಗಡೆ ಬೀರುವಿನಲ್ಲಿ ಇಟ್ಟಿದ್ದೆ, ಆದ್ರೆ ಆ ಹಣ ಕಾಣಿಸ್ತಾ ಇಲ್ಲ ರೀ.
ಅತ್ತಿಗೆ, ಏನು ಮಾತನಾಡುತ್ತಿರುವೆ ನೀವು? ಈಗ ತಾನೇ ನಿಮ್ಮ ಕೈಯಲ್ಲಿ ಹತ್ತು ಸಾವಿರ ರೂಪಾಯಿ ಹಣವನ್ನು ನಾನೇ ಕೊಟ್ಟಿದ್ದೇನೆ. ಈಗಿಲ್ಲವೆಂದು ನುಡಿದರೆ ಹೇಗೆ ಅತ್ತಿಗೆ, ಹೇಗೆ?
ಅದೇ ಏನು ಅಂತ ನನಗೂ ಗೊತ್ತಾಗ್ತಾ ಇಲ್ಲಪ್ಪ. ಬೀರುವಿನಲ್ಲಿ ಇಟ್ಟಿದ್ದೆ, ಆದ್ರೆ ಈಗ ಹಣ ಕಾಣಿಸ್ತಾ ಇಲ್ಲ.
ನಿಜವಿದ್ದರೆ ತಾನೇ ಹಣವಿರುವುದಕ್ಕೆ. ನಿಮ್ಮಿಬ್ಬರ ಕಳ್ಳ ನಾಟಕಕ್ಕೆ ಮರುಳಾಗುವ ಮಂಕದಿನ್ನಿ ನಾನಲ್ಲ.
ಸ್ವಾಮಿ, ಆ ರೀತಿ ಮಾತಾಡಬೇಡಿ. ಇಪ್ಪತ್ತು ವರ್ಷ ನಿಮ್ಮ ಜೊತೆ ಸಂಸಾರ ಮಾಡಿದ ನನ್ನ ಮೇಲೆ ನಿಮಗೆ ಸಂಶಯವೇ?
ನಂಬಿಕೆ ಅಪನಂಬಿಕೆ ವಿಷಯ ನನಗೀಗ ಬೇಕಾಗಿಲ್ಲ. ಹಿಂದೆ ಈಗಲೇ ನನ್ನ ಮನೆಯಿಂದ ತೊಲಗಿರಿ.
ಸ್ವಾಮಿ,
ಇದೇನಣ್ಣ ನಿನ್ನ ಮಾತು? ತುತ್ತು ಮಾಡಿ ತಿನಿಸಿ ಉಣಿಸಿ ಹೆತ್ತ ತಾಯಿಗಿಂತಲೂ ಮಿಗಿಲಾಯ್ತ ಈ ನನ್ನ ಅತ್ತಿಗೆಯ ಮೇಲೆ ನಿನಗೆ ಅನುಮಾನವೇ? ದೇವ ತಿಂತಿದ್ದ ಈ ನನ್ನ ನನ್ನ ಅತ್ತಿಗೆಗೂ ನನಗೆ ಹೋಲಿಸಬೇಡ, ನಾ ಹೋಲಿಸಬೇಡ. ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳುತ್ತೇನೆ.
ಸರಿ ಆಚೆ ಸುಖ,
ಸ್ವಾಮಿ,
ಅಣ್ಣ, ನೀನು ನನ್ನನ್ನು ಒದೆಯುವುದಷ್ಟೇ ಅಲ್ಲಣ್ಣ, ನನ್ನನ್ನು ತುಂಡು ತುಂಡಾಗಿ ಕತ್ತರಿಸಿದರೂ ಚಿಂತೆ ಇಲ್ಲ. ಇಂಥ ಘೋರವಾದ ಕಳಂಕವನ್ನು ಒರೆಸಬೇಡಣ್ಣ, ಒರೆಸಬೇಡ. ಮತ್ತೊಮ್ಮೆ ನಿನಗೆ ಕಾಲಿಗೆ ಬಿದ್ದು ಬೇಡ.
ಸರಿ ಆಚೆ. ನಾನು ನಿನಗೆ ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಸರಿ ಆಚೆ.
ನೋಡಿ, ನಾವಂಥ ಪಾಪವನ್ನೇನು ಮಾಡಿಲ್ಲ. ದಯವಿಟ್ಟು ನಮ್ಮ ಮೇಲೆ ಇಂಥ ಘೋರ ಅಪವಾದವನ್ನು ಹೊರಿಸಿ ಈ ಮನೆಯಿಂದ ಹೊರ ನೂಕ್ಬೇಡಿ ಸ್ವಾಮಿ. ನಿಮ್ಮ ಕಾಲು
ಸರಿಯಾಚೆ ಹೊಲಸು ಹಾದರದ ಹೆಣ್ಣೆ, ನನ್ನ ಪಾದವ ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ಹಿಂದೆ ಈಗಲೇ ಈ ಮನೆಯಿಂದ ಹೊರಟು ಹೋಗಿ. ನಾ ಕಟ್ಟಿದ ತಾಳಿಯನ್ನು ಹರಿದು ಹರಕ ಬಟ್ಟೆಯಿಂದ ಹೊರ ಹೊರ ಹೊರಗೆ ಕಳಿಸಬೇಕಾಗುತ್ತೆ.
ಹಣ ಹತ್ತಿಗೆ ಕೊರಳಲ್ಲಿರುವ ತಾಳಿಯನ್ನು ಹರಿಯದೆ ಹೋಗಬೇಡ, ನಾವೇ ಹೋಗುತ್ತೇವೆ. ಹತ್ತಿಗೆ ಬನ್ನಿ ಹೋಗೋಣ.
ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಾರಿಹರು. ಮನುಜನ ಬಾಳಲಿ ದೇವನ ಲೀಲೆಯ ಬಲ್ಲವರಿಹರು.
ಅಣ್ಣ
ಬಂದು ಬಳಗವಾ ಕಳಚಿ,
ಹತ್ತಿಗೆ
ಬಂದು ಬಳಗವಾ ಕಳಚಿ ಬಿಡುವನು. ಸಾಕೆನಿಸಿ ಬಂಧನಗಳನ್ನು ಅಳಸಿ ಬಿಡುವನು. ಯಾಕೋ ಶಿವನೇ ಏನೀ ಭವನೇ, ಯಾಕೋ ಯಾರು ಮಾಡಿದ ಪಾಪ ವಿಧಿ ನೀಡಿತೆ ಶಾಪ. ಜಗದಾಟ ತಿಳಿಯದೆ ನೀನಿಂದು ಸೋತೆ,
ಅಣ್ಣ ಹತ್ತಿಗೆ
ನೀನಿಂದು ಸೋತೆ, ನೀನಿಂದು ಸೋತೆ.
ಅಯ್ಯೋ ಎಲೆ ವಿಧಿ ವಿರಾಟವೇ, ಈಗಲಾದರೂ ತೃಪ್ತಿಯಾಯಿತೇ ನಿನ್ನ ಬಲಕ್ಕೆ. ಅಖಂಡ ಭರತ ಖಂಡದಲ್ಲಿ ಜನಿಸಿದ ನಾವು ಪುಂಡರೆಂಬುವುದನ್ನೇ ಮರೆತು ನಿಲ್ಲಿಸಿ ಹೆತ್ತ ತಾಯಿಗಿಂತಲೂ ಮಿಗಿಲಾಗಿದ್ದ ಈ ನನ್ನತ್ತಿಗೆ ಸಂಸಾರ ಒಡೆಯಲು ನನ್ನಲ್ಲೇ ಗುರಿಯನ್ನಾಗಿ ಮಾಡಿಸಿ ನಮ್ಮನ್ನು ಹಡದಪ್ಪನಿಗಿಂತಲೂ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದ ನನ್ನಣ್ಣನ ಕೈ ಕೈಯಿಂದಲೇ ನನಗೆ ಕತ್ತಿಗೆ ಕೈ ನೂಕಿ ನೂಕಿಸಿ ಹೊರ ತಳ್ಳಿಸಿ ಈ ಸಮಾಜದ ಕೆ ಈ ಸಮಾಜದ ಜನರು ಕೇಕೆ ಹಾಕಿ ನಗುವಂತೆ ಮಾಡಿದೆಯಾ ನನ್ನನ್ನು. ನಾವು ಏನು ತಪ್ಪು ಮಾಡಿದ್ದೇವೆಂದು ನಮಗೆ ಈ ತರ ಅಗ್ನಿ ಪರೀಕ್ಷೆ ದೇವಾ? ಹೇಳು ದೇವಾ, ಹೇಳು.
ಮೈದುನ, ಇಂಥ ಘೋರ ಅಪವಾದ ಹೊತ್ತು ಮನೆಯಿಂದ ಹೊರಗೆ ಬಂದ ನಾನು ಖಂಡಿತವಾಗಿ ನಾನು ಬದುಕ್ಲಾರೆ, ನಾನು ಬದುಕ್ಲಾರೆ, ನಾನು ಸಾಯ್ಬೇಕು.
ಹತ್ತಿಗೆ ನೀವೀಗ ಸತ್ತರೆ ನಿಮ್ಮ ಮೇಲಿರುವ ಕಳಂಕ ಹೋಗುವುದಾ? ಇಲ್ಲ. ನನ್ನ ಮೇಲಿರುವ ಕಳಂಕ ಹೋಗುವುದಾ? ಇಲ್ಲ ಅತ್ತಿಗೆ, ಇಲ್ಲ. ಯಾವುದು ಹೋಗುವುದಿಲ್ಲ ಅತ್ತಿಗೆ, ಯಾವುದು ಹೋಗುವುದಿಲ್ಲ.
ಹಾಗಾದ್ರೆ ಹಾಗಾದ್ರೆ ನಾವೇನಪ್ಪ ಮಾಡೋದೀಗ?
ಅತ್ತಿಗೆ, ಇದೇ ಕಾಡಿನಲ್ಲಿ ತಾಯಿ ಮಕ್ಕಳೇ ಆಗಿದ್ದು ನಮ್ಮನ್ನು ಈ ಸ್ಥಿತಿಗೆ ತಂದ ಬಂಡರು ಯಾರೆಂದು ಪತ್ತೆ ಹಚ್ಚಿ ಅವರ ಋಣವನ್ನು ಚೆಂಡಾಡಿ ನಾನು ನೀನು ನಿರಪರಾಧಿ ಎಂದು ನಿರೂಪಿಸಲೇಬೇಕು.
ಮೈದುನ, ನೀನು ಹೇಳಿದಂತೆ ನನ್ನ ನಿನ್ನ ಮೇಲೆ ಬಂದಿರುವ ಈ ಕಳಂಕ ದೂರವಾಗಿ ನನ್ನ ಪತಿ ನನ್ನನ್ನ ಮತ್ತೆ ಸತಿ ಅಂತ ಮನೆಗೆ ಕರೆಸ್ಕೊಂಡ್ರೆ ಖಂಡಿತ ನೀನೇ ಮಾಂಗಲ್ಯ ಕೊಡಿಸಿದ ಮೈದುನನಾಗುವೆಯಪ್ಪ, ಮಾಂಗಲ್ಯ ಕೊಡಿಸಿದ ಮೈದುನನಾಗುವೆ.
ಅತ್ತಿಗೆ, ನಮ್ಮನ್ನು ಈ ಸ್ಥಿತಿಗೆ ತಂದ ವ್ಯಕ್ತಿ ಯಾರೆಂದು ಅವರ ಋಣವನ್ನು ಚೆಂಡಾಡಿ ನಾನು ನೀನು ನಿರಪರಾಧಿ ಎಂದು ಈ ಸಮಾಜದ ಜನರು ಅಷ್ಟೇ ಯಾಕೆ, ನಮ್ಮ ಕುಲ ದೇವರಾದ ನಾಗಮಂಡಲದ ನಾಗದೇವತೆ ಹೇಳ ಬಂದು ಹೇಳದಂತೆ ಮಾಡದಿದ್ದರೆ ನನ್ನ ಹೆಸರು ಜಮದಗ್ನಿನೇ ಅಲ್ಲ ಅಂತ ಕರೆ. ಜಮದಗ್ನಿ ಐಲಾಸ್ ಪರಶುರಾಮ,
ಅಂದ್ರೇನಪ್ಪ ನಿನ್ನ ಮಾತಿನ ಅರ್ಥ?
ಜಮದಗ್ನಿ ಐಲಾಸ್ ಪರಶುರಾಮ. ಅತ್ತಿಗೆ, ಇದೇ ಮರದ ಕೆಳಗೆ ಹಾಯಾಗಿ ನೀವು ನಿದ್ದೆ ಮಾಡಿ. ಪರಶುರಾಮನ ವೇಷದಲ್ಲಿ ಆ ರುಂಡ ತರುತ್ತೇನೆ ಬಂಡರನ್ನು.